ಹಾಲ್ ಟಿಕೆಟ್ ತಗೊಂಡು ಬರಲಿಕ್ಕೆ ಹೋಗ್ತೇನಮ್ಮ ನಾನು ಅಂತೇಳಿ. ಹಾಗೆ ಮಧ್ಯಾಹ್ನ ಬಂದಿದ್ದಾನೆ. ನಾನು ಶಾಲೆಯಿಂದ ಬರುವಾಗ ನಾಲ್ಕು ಗಂಟೆ ಆಗಿದೆ. ಅಮ್ಮ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತ ಹೇಳಿದ. ಹಾಗೆ ಹೋಗುವಾಗ ಇವನಿಗೊಂದು ಚಪ್ಪಲ್ ಕಂಡಿತು ಒಂದು ಬದಿಯಲ್ಲಿ ಮೇಲೆ. ಹೇಳಿದ್ರು ಕಾಲ್ ಕೊಡಿ ನೋಡರ ಮೊಬೈಲ್ ಉಂಟ ನೋಡ, ಕಾಲ್ ಕೊಡುವ ಮೊಬೈಲ್ ಕೂಡ ಅಲ್ಲೇ ಉಂಟು ಸ್ವಲ್ಪ ದೂರದಲ್ಲಿ.
ಅಮ್ಮ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋದ ಫರಂಗಿಪೇಟೆ ಕಿದಬೆಟ್ಟುವಿನ ನಿವಾಸಿ ಕಾಲೇಜು ವಿದ್ಯಾರ್ಥಿ ದಿಗಂತ್ ಇಂದಿಗೆ ಹನ್ನೆರಡು ದಿನವಾದರೂ ಇನ್ನೂ ಮನೆ ಸೇರಿಲ್ಲ.
ಈ ಊರಿನ ಮುಸ್ಲಿಂ ಹುಡುಗರು ಕೂಡ ಬೆಳಗಿನ ಜಾವವರೆಗೆ ಹುಡುಕಿ ಹುಡುಕಾಡಿದ್ದಾರೆ. ಮಾತ್ರವಲ್ಲ, ಆ ಕುಟುಂಬದೊಂದಿಗೆ ಸಹಕರಿಸಿದ್ದಾರೆ.
ಫೆಬ್ರವರಿ ಇಪ್ಪತ್ತೈದರಂದು ಸಾಯಂಕಾಲ ಫರಂಗಿಪೇಟೆಯಿಂದ ಕಾಣೆಯಾಗಿದ್ದ ದಿಗಂತ್ಗಾಗಿ ಕುಟುಂಬಸ್ಥರ, ಊರಿನ ಜನರ, ಪೊಲೀಸರ ಹುಡುಕಾಟ ಮುಂದುವರೆದಿದೆ.
ತನಿಖೆ ಮುಂದುವರೆದಿದೆ, ಪ್ರಯತ್ನಗಳು ಮುಂದುವರೆದಿದ್ದಾವೆ. ಆದಷ್ಟು ಬೇಗ ದಿಗಂತ್ನ ಪತ್ತೆ ಮಾಡ್ತೀವಿ.
ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನೇತೃತ್ವದಲ್ಲಿ ಪೊಲೀಸರ ವಿವಿಧ ತಂಡಗಳು ದಿಗಂತ್ ಪತ್ತೆಗಾಗಿ ಶ್ರಮಿಸುತ್ತಿದ್ದಾರೆ.
ಇನ್ಸಿಡೆಂಟ್ ಆದಮೇಲೆ ಆ ದಿನ ಹೋದಾಗೆ ಫಾಲ್ಸ್ ರೂಮರ್ಸ್ ತುಂಬ ಬರ್ತಾ ಉಂಟು.
ಇನ್ನೊಂದು ಕಡೆ ನಾಪತ್ತೆಯಾದ ದಿಗಂತ್ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಊಹಾಪೋಹಗಳು ಎದ್ದಿವೆ.
ಒಂದು ಒಂದು ಮೆಸೇಜ್ ಫಾರ್ವರ್ಡ್ ಸಿಕ್ಕಿದ ತಕ್ಷಣ ನಾನು ಮುಂದು ನಾನು ಮುಂದು ಅಂತ ಅದನ್ನು ಫಾರ್ವರ್ಡ್ ಮಾಡೋದಲ್ಲ.
ಫೆಬ್ರವರಿ ಇಪ್ಪತ್ತೈದರಂದು ಮಂಗಳವಾರ ದಿನ ಏನೇನೆಲ್ಲ ನಡೆಯಿತು ಅನ್ನೋದನ್ನ ದಿಗಂತ್ ತಾಯಿ ಸುಜಾತ ಅವರೇ ಹೇಳಿದ್ದಾರೆ.
ಸರ್, ಇಪ್ಪತ್ತೈದು ತಾರೀಕಿನ ದಿವಸ ಅವನು ಸಂಜೆ ವ್ಯಾಯಾಮ ಶಾಲೆಗೆ ಅಂತ ಹೊರಟಿದ್ದ ಏಳು ಏಳು ಗಂಟೆಗೆ. ಬೆಳಿಗ್ಗೆ ಹೋದವನು ಹಾಲ್ ಟಿಕೆಟ್ ತಗೊಂಡು ಬಂದಿದ್ದಾನೆ. ಬಂದು ನನ್ನಲ್ಲಿ ಬೆಳಿಗ್ಗೆ ಹೋಗುವಾಗ ಹೇಳಿದ್ದಾನೆ, ಹಾಲ್ ಟಿಕೆಟ್ ತಗೊಂಡು ಬರಲಿಕ್ಕೆ ಹೋಗ್ತೇನಮ್ಮ ನಾನು ಅಂತೇಳಿ. ಹಾಗೆ ಮಧ್ಯಾಹ್ನ ಬಂದಿದ್ದಾನೆ. ನಾನು ಶಾಲೆಯಿಂದ ಬರುವಾಗ ನಾಲ್ಕು ಗಂಟೆ ಆಗಿದೆ. ಆ ಹೊತ್ತಿಗೆ ಬಂದು ತಿಂಡಿ ಎಲ್ಲ ತಿಂದಲ್ಲಿ ನನ್ನ ಮಂಚದ ಮೇಲೆಲ್ಲ ಕುತ್ಕೊಂಡ. ಆಮೇಲೆ ಸ್ನಾನ ಮಾಡಲಿಕ್ಕೆ ಹೋದ. ಅದು ಯಾವಾಗಲೂ ಐದು ಗಂಟೆಗೆ ಸ್ನಾನ ಮಾಡಲಿಕ್ಕೆ ಹೋಗ್ತಾನೆ ಅದೇ ಹೊತ್ತಿಗೆ. ಆಮೇಲೆ ಐದು ಗಂಟೆಗೆ ಹೋದ ನಂತರ ಅಲ್ಲಿ ದೀಪ ಎಲ್ಲ ಇಟ್ಟ ದೇವರಿಗೆ. ದೀಪ ಇಟ್ಟು ಮೇಲೆ ಹೋಗಿ ಅದೊಂದು ಹನುಮಾನ್ ಚಾಲೀಸ ಯಾವಾಗಲೂ ಓದುದು, ದಿನ ಓದ್ತಾನೆ, ಒಂದು ಅರ್ಧ ಗಂಟೆ ಓದ್ತಾನೆ ಕುತ್ಕೊಂಡು, ಜಪ ಎಲ್ಲ ಮಾಡ್ತಾ ಇದ್ದ. ಆದರೆ ಅವತ್ತು ದೇವಸ್ಥಾನಕ್ಕೆ ಹೋಗ್ತಾನಂತ ನನಗೆ ಮಾತ್ರ ಗೊತ್ತಿರಲಿಲ್ಲ. ಹೊರಡಿಕೊಂಡು ಬಂದು ಹೇಳಿದ, ಅಮ್ಮ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತ ಹೇಳಿದ. ಅದಕ್ಕೆ ನಾನು ನನ್ನಷ್ಟಕ್ಕೆ ಹೇಳಿದೆ, ಪರವಾಗಿರ್ಲಿಲ್ಲ, ಮೊನ್ನೆ ಆದಿತ್ಯವರೆಗೂ ಹೋಗಿದೆಯಲ್ಲ, ಇನ್ನು ಗುರುವಾರ ಹೋದರೆ ಸಾಕಿತ್ತು ಅಂತ ನಾನು ಹೇಳಿದೆ. ಹೇಳುವುದನ್ನು ಹೇಳಿದ್ದೇನೆ ಮಾತ್ರ. ಅವನು ಸೀದಾ ಎದ್ದುಕೊಂಡು ಸೀದಾ ಹೋದ. ಆಮೇಲೆ ಎಂಟು ಗಂಟೆ ಹೊತ್ತಿಗೆ ಹೋದರೆ ಎಂಟು ಗಂಟೆ ಹೊತ್ತಿಗೆ ಬರ್ತಾರೆ. ಒಮ್ಮೊಮ್ಮೆ ಇವರು ಮೂರು ಮಂದಿ ಒಟ್ಟಿಗೆ ಹೋಗ್ತಾರೆ, ಒಮ್ಮೊಮ್ಮೆ ಇಬ್ಬರು ಒಟ್ಟಿಗೆ ಹೋಗ್ತಾರೆ, ಒಮ್ಮೊಮ್ಮೆ ಒಬ್ಬ ಹೋಗ್ತಾನೆ, ಒಂದೊಂದು ಥರ. ಹಾಗೆ ಎಂಟು ಗಂಟೆ ಆಯಿತು, ಬರಲಿಲ್ಲ. ಎಂಟೂವರೆ ಆಯಿತು. ಆಗ ನಾನು ಹೇಳಿದೆ, ಬದಿಯ ಮನೆ ಸುಕೇಶನಿಗೆ ಹೇಳಿದೆ, ಇದು ಮಗು ಬರಲಿಲ್ಲ ಯಾಕೆ, ಎಂಟೂವರೆ ಆಯ್ತಲ್ಲ ಇನ್ನೂ ಬರಲಿಲ್ಲ ಮಗು ಅಂತ. ಆಗ ಅವನು ಹೇಳಿದ, ಅಲ್ಲಿ ಥ್ರೋಬಾಲ್ ಆಟ ಆಡ್ತಾರೆ, ಆಟ ಆಡ್ತಿದ್ದಾರೆ, ವಾಲಿಬಾಲ್ ಆಟ ಆಡ್ತಿದ್ದಾರೆ, ಸ್ವಲ್ಪ ಲೇಟ್ ಆಗ್ಬೋ ನಿಂತಿದ್ದಾನೆ. ನಾನು ಹಾಗೆ ಎಣಿಸಿದೆ ಇರ್ಬೋದು ಅಂತ. ಒಂಬತ್ತು ಗಂಟೆ ಆದರೂ ಸುದ್ದಿಲ್ಲ ಏನು. ಹಾಗೆ ಇವರಲ್ಲಿ ಹೇಳಿದ, ಒಮ್ಮೆ ಸ್ಕೂಟರಲ್ಲಿ ಹೋಗಿ ಬನ್ನಿ ನೋಡಿ ಬನ್ನಿ ಅಂತ ಹೇಳಿದೆ. ಹಾಗೆ ಇವರು ಹೋದರು. ಇವರು ಹೋಗುವಾಗ ಅವ್ರು ಹೇಳಿದರು ಅಲ್ಲಿ ಇಲ್ಲ, ಯಾರಿಲ್ಲ ಹೇಳಿದರು. ಆಮೇಲೆ ಇವರಲ್ಲಿ ಹೇಳಿದೆ, ಒಂಬತ್ತುವರೆಗೆ ಹೋಗಿ ಹೇಳಿದೆ, ನೀವೊಮ್ಮೆ ರೈಲ್ವೆ ಟ್ರ್ಯಾಕಲ್ಲಿ ಹೋಗೋದಲ್ಲ, ಒಮ್ಮೆ ಅದರಲ್ಲಿ ಹೋಗಿ ನೋಡಿ ಬನ್ನಿ, ಮೊಬೈಲಲ್ಲಿ ಕಾಲ್ ಕೊಟ್ಕೊಂಡೇ ಹೋಗಿ, ಅಲ್ಲಿ ತನಕ ಹೋಗುವಾಗ ಕೂಡ ಗೊತ್ತಾಗ್ತದಲ್ಲ ಹೇಳಿದೆ. ಇವರು ಹಿಂದೆ ಬಂದರು ಒಂದು ಹತ್ತು ಗಂಟೆ ಆಗುವಾಗ, ಇಲ್ಲ ಹೇಳಿದರು. ನಮಗೆ ಮತ್ತೆ ಹೆದರಿಕೆ ಆಯಿತು. ನಾವೊಂದು ಸಾಧಾರಣ ಐದಾರು ಮೊಬೈಲಿಂದ ತುಂಬ ಸಲ ಕಾಲ್ ಕೊಟ್ಟಿದ್ದೇವೆ, ಒಂದು ನೂರು ಸಲ ಕಾಲ್ ಕೊಟ್ಟಿರ್ಬೋದು ಎಲ್ಲರೂ ಕೂಡ ಸೇರಿ. ಆದರೆ ಹತ್ತುವರೆ ಆಯಿತು, ಇನ್ನೂ ಬರಲಿಲ್ಲ. ಆಗ ಹನ್ನೊಂದು ಗಂಟೆ ಆಯಿತು. ಆಗ ನಾನು ಹೇಳಿದೆ, ಇವರಲ್ಲಿ ಒಂದು ಕಂಪ್ಲೇಂಟ್ ಕೊಡೋದು ಒಳ್ಳೆಯದು, ಮಗು ಕಾಣುವುದಿಲ್ಲಲ್ಲ ನಮ್ಮದಂತ ಹೇಳಿದೆ. ಹಾಗೆ ಇವರು ಎಲ್ಲ ಇಟ್ಕೊಂಡು ಹೊರಡಲಿಕ್ಕೆ ರೆಡಿಯಾದರು, ಹೋಗುವ ಅಂತೇಳಿ. ಆಗ ನಾವೇನು ಮಾಡಿದೆ, ಮನೆಯವರೆಲ್ಲ ಒಟ್ಟು ಸೇರಿ ಹನ್ನೆರಡು ಗಂಟೆ ಆಗುವಾಗ ರೈಲ್ವೆ ಟ್ರ್ಯಾಕಲ್ಲಿ ಹೋದೆವು. ಮೊಬೈಲನ್ನು ಇದು ಲೈಟ್ ಆನ್ ಇಟ್ಟು ಕಾಲ್ ಕೊಟ್ಕೊಂಡೇ ಹೋದೆವು, ನೋಡುವ ಆಚೆ ಈಚೆ ಸೈಡಲ್ಲೆಲ್ಲ ಕಾಣ್ತಾರೆ ನೋಡ್ತಾರೆ ಅಂತೇಳಿ. ಹಾಗೆ ಹೋಗುವಾಗ ಇವನಿಗೊಂದು ಚಪ್ಪಲ್ ಕಂಡಿತು ಒಂದು ಬದಿಯಲ್ಲಿ ಮೇಲೆ. ಒಂದು ಚಪ್ಪಲ್ ಕಾಣುವಾಗ ಇನ್ನೊಂದು ಅದರ ಆಚೆ ಬದಿಯಲ್ಲಿ ಒಂದು ಚಪ್ಪಲ್ ಕಂಡಿತು. ಕಂಡುವಾಗ ಅವರು ಇವರು ಇನ್ನೊಬ್ಬ ಅಕ್ಕ ಹೇಳಿದ್ರು, ಕಾಲ್ ಕೊಡಿ ನೋಡೋರ ಮೊಬೈಲ್ ಉಂಟ ನೋಡು ನೋಡ. ಕಾಲ್ ಕೊಡುವ ಮೊಬೈಲ್ ಕೂಡ ಅಲ್ಲೇ ಉಂಟು ಸ್ವಲ್ಪ ದೂರದಲ್ಲಿ. ನನಗೆ ಜೋರು ಹೆದರಿಕೆ ಆಯಿತು, ಮಗು ಏನೋ ಕೆಳಗೆ ಬಿದ್ದಿದೆ ಅಂತೇಳಿ ಜೋರು ಬೊಬ್ಬೆ ಹಾಕಿದ್ದೆವು ನಾವು. ಬೊಬ್ಬೆ ಹಾಕಿ ಎಲ್ಲರೂ ಬಂದು ತುಂಬ ಹುಡುಕಿ ಸಾಧಾರಣ ಮೂರು ಗಂಟೆ ತನಕ ಹುಡುಕಿದ್ದೇವೆ ಅಲ್ಲಿ ಎಲ್ಲ ಕಡೆಯಲ್ಲಿ. ಹುಡುಕಿದಾಗ ಪೊಲೀಸೆಲ್ಲ ಬಂದಿದ್ದಾರೆ, ರಾತ್ರಿ ಬಂದಿದ್ದಾರೆ.
ಪ್ರಕರಣದ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಎನ್ ಅವರು ನೀಡಿದ ಪ್ರತಿಕ್ರಿಯೆ ಏನು?
ನಿಮಗೂ ಗೊತ್ತಿರೋ ಹಾಗೆ ನಾವು ಸುಮಾರು ತಂಡಗಳನ್ನು ಮಾಡಿ ತನಿಖೆನ ಮುಂದುವರಿಸ್ತಾ ಇದ್ದೀವಿ. ಒಂದೊಂದೇ ಏನು ನಾವು ಆಯಾಮಗಳು ಇಟ್ಕೊಂಡಿದ್ವಿ ಅಥವಾ ಏನೇನು ಪಾಸಿಬಿಲಿಟೀಸಿಂದ ಇದ್ದೀವಿ ಅದನ್ನೆಲ್ಲ ರೂಲ್ ಔಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವುದೇ ಆಯಾಮಗಳಲ್ಲಿ ತನಿಖೆ ಮಾಡಿದ್ರು ಇದುವರೆಗೂ ಏನು ಅಂತ ಪಾಸಿಟಿವ್ ನ್ಯೂಸ್ ಆಗಲಿ ಮತ್ತೊಂದಾಗಲಿ ನಮ್ಗೆ ಇನ್ನೂವರೆಗೂ ದೊರೆತಿಲ್ಲ. ಆದರೆ ತನಿಖೆ ಮುಂದುವರೆದಿದೆ, ಪ್ರಯತ್ನಗಳು ಮುಂದುವರೆದಿದ್ದಾವೆ. ಆದಷ್ಟು ಬೇಗ ದಿಗಂತ್ನ ಪತ್ತೆ ಮಾಡ್ತೀವಿ.
ತನಿಖೆ ಅದೇ three to four days ಮ ಫೋರ್ ಡೇಸ್ ಆದಮೇಲೆ ಚುರುಕಾಗಿದೆ. ಅಂದರೆ ಎಕ್ಸ್ ಸಬ್ ಇನ್ಸ್ಪೆಕ್ಟರ್ನೆಲ್ಲ ಹಾಕಿದ್ದಾರೆ, ಬಂಟ್ವಾಳದ ಸಬ್ ಎಕ್ಸ್ ಎಕ್ಸ್ ಸಬ್ ಇನ್ಸ್ಪೆಕ್ಟರ್ನೆಲ್ಲ ಹಾಕಿದ್ದಾರೆ. ಸೊ ಅವರಿಗೆ ಇಲ್ಲಿದ್ದು ಲೋಕಲ್ ಮಾಹಿತಿ ತುಂಬ ಇರುತ್ತಲ್ಲ, ಎಲ್ಲರೂ ಇದ್ದಾರೆ, ಬಟ್ ಮಾಹಿತಿ ಅವ್ರ ಹತ್ರ ಇಲ್ಲ, ಎಲ್ಲಿಗೆ ಹೋಗಿದೆ ಡೆವಲಪ್ಮೆಂಟ್ ಇಲ್ಲ. ಎಕ್ಸ್ಪರ್ಟ್ ಅವರೇ ಹುಡುಕಿ ಹುಡ್ಕ್ ಅವರಿಗೆ ಕಷ್ಟ ಆಗ್ತಿದೆ ಹುಡುಕ್ಲಿಕ್ಕೆ.
ನಾಪತ್ತೆಯಾಗಿರುವ ದಿಗಂತ್ ಆದಷ್ಟು ಶೀಘ್ರವಾಗಿ ಸುರಕ್ಷಿತವಾಗಿ ಮನೆಗೆ ಮರಳಲಿ ಎಂಬುದು ನಮ್ಮ ಹಾರೈಕೆ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.